ಮ್ಯಾಮ್, ಇವಾಗ ಜಾತಿ ಗಣತಿ ನಡೀತಿದೆ, ನಿಮ್ಮ ಮನೆಗೆ ಬಂದಿದ್ರಾ? ಸರ್ವೆ ಆಯ್ತು, ಎಷ್ಟು ಕ್ವಶನ್ ಕೇಳಿದ್ರು ಮ್ಯಾಮ್?
ಬಂದಿದ್ರು ಮೇಡಮ್, ತುಂಬಾ ಕ್ವಶನ್ಸ್ ಕೇಳಿದ್ರು.
ಯಾವ ತುಂಬಾ ಇರಿಟೇಟ್ ಆಗುವಂತ ಒಂದು ಕ್ವಶನ್ ಯಾವ್ದು ಮ್ಯಾಮ್?
ಆ ಇರಿಟೇಟಿಂಗ್ ಅಂದ್ರೆ ನಿಮ್ಮ ಮನೇಲಿ ಕೋಳಿ ಇದೆಯಾ, ನಾಯಿ ಇದೆಯಾ, ಬೆಕ್ಕಿದ್ಯಾ, ಹಸು ಇದೆಯಾ ಅಂತ ಕೇಳಿದ್ರು.
ಏಯ್, ಏನ್ ಆನ್ಸರ್ ಕೊಟ್ರು ಮ್ಯಾಮ್?
ಇಲ್ಲ ಅಂತ ಅಂದ್ವಿ. ಇದ್ರೆ ಇದೆ ಅಂತ ಹೇಳ್ಬೋದು, ಇಲ್ಲ ಅಂತ ಹೇಳಿದ್ವಿ. ಇದ್ರೆ ಜಮೀನ್ ಎಷ್ಟಿದೆ, ಬೋರ್ವೆಲ್ ಇದೆಯಾ, ಹಳ ಹೊಡೆಯೋ ಮಿಷಿನ್ ಇದೆಯಾ, ಕಳೆ ಕೀಳೋ ಮಿಷಿನ್ ಇದೆಯಾ, ಔಷಧಿ ಹೊಡೆಯೋ ಮಿಷಿನ್ ಇದೆಯಾ, ಇದೆಲ್ಲ ಕೇಳಿದ್ರು.
ಓಕೆ
ನಾವು ಇರೋದಕ್ಕೆ ಉತ್ತರ ಕೊಟ್ವಿ ಅಷ್ಟೇ ಮೇಡಮ್.
ಮ್ಯಾಮ್, ಇದೆಲ್ಲ ಸಿಲ್ಲಿ ಅನ್ನಿಸ್ತಿಲ್ವಾ ಸರ್ಕಾರ ಮಾಡ್ತಾ ಇರೋದು?
ಖಂಡಿತ ಸಿಲ್ಲಿ ಅನ್ನಿಸ್ತು.
ಬಟ್ ಯಾಕೆ ಮಾಡ್ತಾ ಇದಾರೆ ಮ್ಯಾಮ್? ಮುಂಚೆನೆ ಒಂದು ಆದೇಶ ಇತ್ತು ನಮ್ಮ ಹತ್ರ, ಆಲ್ರೆಡಿ ಸರ್ವೆ ಮಾಡ್ಬಿಟ್ಟು ಮಾಡಿದ್ರು ಆಲ್ರೆಡಿ.
ಹೌದು,
ಇವಾಗ ತಿರ್ಗಾ ಮಾಡೋ ಅವಶ್ಯಕತೆ ಇತ್ತ ಇದ್ರದ್ದು?
ಖಂಡಿತ ಇಲ್ಲ. ಟೀಚರ್ಸಿಗೆ ಕೆಲಸ ಕೊಡ್ಬೇಕು ಅಂತ ಏನಾದ್ರು ಮಾಡಿದಾರೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ದಸರಾ ಟೈಮಲ್ಲಿ ಪಾಪ ಫ್ರೀ ಆಗಿರ್ತಾರಲ್ಲ, ಅದಕ್ಕೋಸ್ಕರ ಅನ್ಸುತ್ತೆ.
ಬಟ್ ಇವಾಗ ತಿರ್ಗಾ ಎಕ್ಸ್ಪೆಂಡ್ ಮಾಡಿದ್ರಲ್ಲ ಮ್ಯಾಮ್ ದಸರಾ ಲೀವ್ನ.
ಅವ್ರು ಗೌರ್ಮೆಂಟ್ ಅವ್ರಿಗೆ ಮಾಡ್ಯಾರ, ಪ್ರೈವೇಟ್ ಅವ್ರಿಗೆ ಮಾಡಿಲ್ವಲ್ಲ. ಕೆಲವು ಈಗ ಏನಾಗುತ್ತೆ ಅಂದ್ರೆ ಏಡೆಡ್ ಸ್ಕೂಲು, ಅನ್ಏಡೆಡ್ ಸ್ಕೂಲ್ಗಳು ಇರ್ತಾವಲ್ಲ, ಆ ಟೀಚರ್ಸ್ಗಳನ್ನ ತಗೊಂಡಿರ್ತಾರೆ. ಅವ್ರಿಗೆ ಕೆಲವೊಂದ್ಸಲ ಅವ್ರಿಗೆ ಎಕ್ಸ್ಟೆಂಡ್ ಮಾಡಲ್ಲ ರಜಾನ. ಪಾಪ ಅವ್ರೇನ್ ಮಾಡ್ತಾರೆ, ಈಗ ಅವ್ರ ಮಕ್ಳುಗಳು ಸ್ಕೂಲಿಗೆ ಹೋಗ್ತಿರ್ತಾರೆ, ಇವ್ರು ರಜದಲ್ಲಿ ಇರ್ತಾರೆ.
ಹ್ಮ್
ರಜದಲ್ಲಿದ್ದಾಗ ಮಕ್ಳು ರಜದಲ್ಲಿದ್ದಾಗ ತಾಯಂದಿರ್ ಸ್ಕೂಲಿಗೆ ಹೋಗ್ ಸೆನ್ಸಸ್ಸಿಗೆ ಹೋಗ್ತಾರೆ. ಈಗ ಮಕ್ಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ತಾಯಂದಿರ್ ಮನೇಲಿ ಇರ್ಬೇಕು.
ಬಟ್ ಈ ಸೆನ್ಸಸ್ ಮಾಡೋದಕ್ಕೆ ಅಲ್ವಾ ಮ್ಯಾಮ್ ಅವ್ರಿಗೆ ರಜೆ ತಿರ್ಗಾ ಎಕ್ಸ್ಪಾಂಡ್ ಮಾಡಿರೋದು?
ಆಗ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಆಗಲ್ವಾ? ಬರೀ ರಜಾ ಇದ್ರೆ ಸಾಕಾ? ಅವ್ರು ಕೆಲವ್ರು ತುಂಬಾ ಜನ ಕಷ್ಟಪಟ್ಟಿದ್ದಾರೆ. ಈಗ ನಮ್ ಸಕಲೇಶ್ಪುರ ಸೈಡಲ್ಲೆಲ್ಲ ಇಲ್ಲೊಂದ್ ಮನೆ ಇದ್ರೆ ಅಲ್ಲೊಂದ್ ಮನೆ, ಅಲ್ಲೊಂದ್ ಮನೆ ಇದ್ರೆ ಅಲ್ಲ, ಅದೇನಾಗುತ್ತೆ ಅಂದ್ರೆ ಅವ್ರಿಗೆ ನೆಟ್ವರ್ಕ್ ಸಿಗಲ್ಲ. ಅದನ್ನ ಅಪ್ಡೇಟ್ ಮಾಡ್ಬೇಕು, ದಿನಕ್ಕೆ ಇಷ್ಟು ಅಂತ ಮಾಡ್ಬೇಕು. ಕೆಲವೊಂದ್ಸಲ ಮಾಡ್ಕೊಂಡ್ ಬಂದಿರ್ತಾರೆ, ಅದು ಅಪ್ಡೇಟ್ ಆಗಿರಲ್ಲ, ಮತ್ತೆ ಅದೇ ಮನೆಗೆ ಹೋಗ್ಬೇಕು. ಅವರಿಂದ ರೆಸ್ಪಾನ್ಸ್ ನೀಟಾಗಿ ಬರಲ್ಲ. ಅವ್ರು ಕೂಲಿ ಕೆಲ್ಸಗಳಿಗೆ ಹೋಗಿರ್ತಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಹೋದ್ರೆ ಅವ್ರು ಬರೋದೇ ಸಂಜೆ ಮೂರುವರೆ ನಾಲ್ಕು ಗಂಟೆಗೆ. ಮತ್ತೆ ಇವ್ರು ಯಾವಾಗ ಹೋಗಿ ಸೆನ್ಸಸ್ ಮಾಡೋದು?
ಮ್ಯಾಮ್, ಇವಾಗ ಕೊನೆ ಪ್ರಶ್ನೆ, ನಿಮ್ ನೆಕ್ಸ್ಟ್ ಸರ್ಕಾರ ಬರುತ್ತಾ ಬರಲ್ವಾ?
ಹ್ಮ್ ಗೊತ್ತಿಲ್ಲ ಮೇಡಮ್, ಹೇಳಕ್ಕಾಗಲ್ಲ.
Because Congress ಅವರು ಇವಾಗ ತುಂಬಾ ಮಾಡಿದ್ದಾರೆ, ಫ್ರೀ ಬಿಟ್ಟಿದ್ದಾರೆ, ಗೃಹಲಕ್ಷ್ಮಿ ಮಾಡಿದ್ದಾರೆ, ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ ಆಲ್ರೆಡಿ.
ಹ್ಮ್
ಅದೆಲ್ಲ ಅದು ಇವಾಗ ತಿರ್ಗಾ ನೆಕ್ಸ್ಟ್ ಬರುತ್ತೆ ಅಂತ ಅನಿಸ್ತಿದ್ಯಾ ನಿಮ್ಗೆ?
ಗೊತ್ತಿಲ್ಲ ಮೇಡಮ್, ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇದು ಹೆಂಗಾಗಿದೆ ಅಂದ್ರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ನಾವ್ ಇಲ್ಲಿ ಕೊಡ್ತೀವಿ, ಅವ್ರು ಅಲ್ಲಿ ತಮ್ಮನ್ ಅಲ್ಲಿಗೆ ಹಾಕ್ತಾರೆ, ಅಷ್ಟೇ ವ್ಯತ್ಯಾಸ ಆಯ್ತಾ. ಅಳಿಯ ಅಲ್ಲ ಮಗಳ ಗಂಡ, ಎರಡೂ ಒಂದೇ ಆಗಿದೆ ಇಲ್ಲಿ ಆಯ್ತಾ. ಅವ್ರು ಕೊಟ್ಟಿದ್ದನ್ನ ನಾವು ಈಗ ಹೆಂಗಪ್ಪ ಅಂತಂದ್ರೆ ಅವರು ಅದನ್ನ ಫ್ರೀ ಮಾಡೋ ಬದಲು ಬೇರೆ ರೀತಿ ಮಾಡ್ಬೋದಿತ್ತು. ಅರವತ್ತು ವರ್ಷದವ್ರಿಗಾದ್ರೂ ಫ್ರೀ ಮಾಡಿದ್ದಿದ್ರೆ ನಮಗೂ ಒಂದು ಅನುಕೂಲ ಆಗ್ತಿತ್ತು, ಬೇರೆಯವ್ರಿಗೂ ಮುಂದಿನ ಸರ್ಕಾರ ಬರುತ್ತೆ ಅನ್ನೋ ಗ್ಯಾರಂಟಿ ಹೇಳ್ಬೋದಿತ್ತು. ಇಲ್ಲ ಎಜುಕೇಶನ್ ಫ್ರೀ ಕೊಟ್ರಾ? ಇಲ್ಲ. ಮೆಡಿಸನ್ ಫ್ರೀ ಕೊಟ್ರಾ? ಇಲ್ಲ. ಅಥವಾ ವಯಸ್ಸಾದವ್ರಿಗೆ ಏನಾದ್ರು ಕೊಟ್ರಾ? ಇಲ್ಲ. ಎರಡ್ ಸಾವಿರ ತೋರ್ಸಿದ್ರು ಬಿಟ್ರು. ಅದೇನು ಕೆಲವ್ರಿಗೆ ಬಂತು, ಕೆಲವ್ರಿಗೆ ಬರ್ಲೇ ಇಲ್ಲ. ಕರೆಂಟು ಕೆಲವ್ರಿಗೆ ಆಗಿದೆ, ಕೆಲವ್ರಿಗೆ ಆಗಿಲ್ಲ. ಇನ್ ಬಸ್ ಚಾರ್ಜು ಫ್ರೀ ಫ್ರೀ ಅಂತ ಹೇಳ್ತಾರೆ, ಅದ್ ಬಸ್ಗಳೇ ಇಲ್ಲ. ಇವ್ರೇನ್ ಮಾಡ್ಯಾರೆ, ಬಸ್ಗಳನ್ನ ಎಲ್ಲ ಡಿಪೋದಲ್ಲಿ ನಿಲ್ಸ್ಕೊಂಡ್ಬಿಟ್ಟು ಒಂದ್ ಮೂರ್ ಬಸ್ ಬರೋ ಜಾಗಕ್ಕೆ ಒಂದ್ ಬಸ್ ಬಿಡ್ತಿದ್ದಾರೆ. ಅದು ಮೇನ್ ಪ್ರಾಬ್ಲಮ್ ಆಗಿರೋದು. ಇವರು ಸರ್ಕಾರ ಮುಂದಕ್ಕೆ ಜನ ಯೋಚನೆ ಮಾಡಿ ಯಾವ ಸರ್ಕಾರಕ್ಕೆ ಓಟ್ ಹಾಕ್ತಾರೋ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ madam.
Thank you ma'am, thank you thank you ma'am.
Thank you ma'am, thank you so much.